ರೈಲ್ವೆ ಇಲಾಖೆಯ ರಾಜಘಟ್ಟ ಸಮೀಪದ ಲೋಡಿಂಗ್ ಲಾರಿಗಳಿಗೆ ಶೀಟ್ ಅಳವಡಿಸುವ ಕಾಮಗಾರಿಯಿಂದ ಸ್ಥಳೀಯರಿಗೆ ಅಪಾರ ತೊಂದರೆ ಉಂಟಾಗಿದೆ ಎಂದು ದೂರಿದ ಹಿನ್ನೆಲೆಯಲ್ಲಿ ಕ್ಷೇತ್ರದ ಶಾಸಕ ಹೆಚ್.ಪಿ. ಸ್ವರೂಪ್ ಪ್ರಕಾಶ್ ಮಂಗಳವಾರದಂದು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಸೂಚನೆ ನೀಡಿದರು. ಸ್ಥಳೀಯರ ಪ್ರಕಾರ ರೈಲ್ವೆ ಕಾಮಗಾರಿಯಿಂದ ಸುತ್ತಮುತ್ತಲಿನ 8 ಹಳ್ಳಿಗಳ ಜನತೆಗೆ ತೊಂದರೆ ಉಂಟಾಗಿದೆ. ಕೈಗಾರಿಕಾ ಪ್ರದೇಶಕ್ಕೆ ತೆರಳುವ ಕಾರ್ಮಿಕರು, ನಗರ ಪ್ರದೇಶ ಮತ್ತು ಬೈಪಾಸ್ ರಸ್ತೆಯಿಂದ ಸಂಚಾರ ನಡೆಸುವ ವಾಹನ ಸವಾರರು, ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ದಿನನಿತ್ಯ ತೊಂದರೆ ಅನುಭವಿಸುತ್ತಿದ್ದಾರೆ. ಸ್ಥಳದಲ್ಲಿಯೇ ಜನರ ಅಹವಾಲುಗಳನ್ನು ಆಲಿಸಿದ ಶಾಸಕ ಸ್ವರೂಪ್ ತಕ್ಷಣ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಜನರ ಪರವಾಗಿ ಕಟುವಾಗಿ ಮಾತನಾಡಿ ಕಾಮಗಾರಿ ತಕ್ಷಣ ನಿಲ್ಲಿಸಬೇಕೆಂದು ಸೂಚಿಸಿದರು. ಇದಲ್ಲದೆ ಈ ಸಮಸ್ಯೆಯನ್ನು ಕೇಂದ್ರ ರೈಲ್ವೆ ಸಚಿವ ವಿ ಸೋಮಣ್ಣನವರ ಗಮನಕ್ಕೆ ತಂದು ನಿಯೋಗದ ಮೂಲಕ ಮನವಿ ಸಲ್ಲಿಸಲಾಗುವುದು. ಅದುವರೆಗೆ ಯಾವುದೇ ರೀತಿಯ ಕಾಮಗಾರಿ ಮುಂದುವರಿಯಬಾರದು ಎಂದು ಶಾಸಕರು ಸ್ಪಷ್ಟ ಸೂಚನೆ ನೀಡಿದರು. ಈ ಬಗ್ಗೆ ಕೇಂದ್ರ ರೈಲ್ವೆ ಸಚಿವರಾದಂಥ ಶ್ರೀ ವಿ ಸೋಮಣ್ಣನವರ ಅವರ ಬಳಿ ನಿಯೋಗ ತೆರಳಿ ಮನವಿ ಸಲ್ಲಿಸಲಾಗುವುದು. ಅಲ್ಲಿಯವರೆಗೆ ಯಾವುದೇ ಕಾಮಗಾರಿ ಮಾಡಕೂಡದು ಎಂದು ಸೂಚಿಸಿದರು.
ರೋಡ್ ನ್ಯಾಷನಲ್ ಅದು ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ಗಳು, ಸಿಕ್ಕಾಪಟ್ಟೆ ಇದೆ.
ಅದು 6 ವೇ ಆಗೋಗಿದೆ ಅದು.
ಪ್ರತಿಯೊಂದಕ್ಕೂ ಸಿಟಿ ಒಳಗೆ ಹೋಗೋಕೆ ಇದು ಒಂದೇ ರೋಡ್ ಇದೆ. ಏನು ಮಾಡೋದು? ಇದು ಒಂದು ಹಿಂಗೆ ಇರಲಿ ಸರ್, ಬೇಡ. ಏನಕ್ಕೆ ಇಲ್ಲಿ ಇಲ್ಲಿ ಮಾಡಿ, ಇದ್ರೊಳಗಡೆ ಮಾಡಿ ಸರ್. ತಾವು ಶೀಟ್ ಸ್ವಲ್ಪ ಆ ಕಡೆಗೆ ಹಾಕ್ಲಿ, ಶೀಟು ಚರಂಡಿಗೆ ಬೀಳಲಿ, ಹಂಗೆ ಮಾಡಿ ಸರ್.
ಟ್ರ್ಯಾಕ್ ಒಂದ್ ಸ್ವಲ್ಪ ಒಳಗಡೆ ಬರೋ ಸಾಕು. ಚರಂಡಿಗೆ ಬೀಳಲಿ, ಚರಂಡಿಗೆ ನೀರು.
ಸರ್ ಬಿಡಿ, ಇಲ್ಲಿಂದ ಆಚೆ ಮಾಡ್ಕೊಳ್ಳಿ, ಆ ಕಡೆಗೆ ಲಾರಿ ನಿಲ್ಲಿಸ್ಕೊಳ್ಳಿ, ಇಲ್ಲಿ ನಿಲ್ಸೋದೇ ಬೇಡ.
ತಡ್ರಿ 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 ಹೇಳ್ತೇನೆ, ಹಾಗೆ ಮಾಡಿ ಸರ್.
ಒಂದ್ ಸೈಡು ಒಂದು 10 ಬಗೆಯ
ಯಾಕೆಂದರೆ ಹೌದು, ಸಾರ್ವಜನಿಕರು ತೊಂದರೆ ಆಮೇಲೆ
ಅಲ್ಲಿ ಊರೊಳಗೆ ಇದು ಮಾಡ್ತೀನಿ ಅಂದ್ರು ಸೇತುವೆ, ಅದು
ಹೇಳು ಮತ್ತೆ
ಎರಡು ಊರಿದೆ ಸರ್.
ಅಲ್ಲಾಡ್ತಿಲ್ಲ.
ಬಗಿ ಬೇಡ, ಆ ಕಡೆಯಿಂದಲೇ ಮಾಡ್ಕೊಳ್ಳಿ, ಅಲ್ಲಿವರೆಗೂ
ಪ್ರಪೋಸಲ್ ಹೇಳಿ ನೀವು ಮಾಡಿ,
ಆ ಸೇತುವೆ ಮಾಡ್ತೀನಿ, ಅದನ್ನು ಹೂಣ್ಸಿದ್ರು.
ಒಳಗಡೆನೆ ಮಾಡಲಿ.
ಎಲ್ಲೂ ತೊಂದರೆ ಆಗಬಾರ್ದಲ್ಲ ಸರ್, ಪಬ್ಲಿಕ್ಸ್ ಅಲ್ಲ ಸರ್.
ಜನಗಳಿಗೆ ಬರೀ ತೊಂದರೆ ಮಾಡೋದಾಗೋಯ್ತು.
ನಮಗೆ ರೈಲ್ವೆ ಕಟ್ಕೊಂಡು ಏನಾಗಬೇಕಾಗಿದೆ?
ನಿಮ್ಗೆ ಯಾಕೆ?
ನಮಗೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂದಮೇಲೆ ನೀವು
DRM ಸಾಹೇಬ್ರ ಹತ್ರ ಮಾತಾಡ್ತೀನಿ. ಈ ಮಾದಿರಿ MLA ಸಾಹೇಬರು ಸಜೆಷನ್ ಕೊಟ್ಟಿದ್ದಾರೆ.
ಸರಿ ಸರ್, ಮಾತಾಡಿ ಹೇಳಿ. ಹಾಂ.
Srinivas, TV 46 news Kannada, Hassan.
You are watching TV 46 News Kannada.